ಎಲ್ಲ ರೈತ ಬಂಧುಗಳಿಗೆ ವಂದಿಸುತ್ತಾ, ಇಲ್ಲಿ ನೋಡಿ ಕಬ್ಬನ್ನು ಹಾಕಿದ್ವಿ, ಯಾವ ರೀತಿಯಾಗಿ ಎಷ್ಟು ಚೆನ್ನಾಗಿ ಬೆಳೆದು ನಿಂತಿದೆ ಅಂತ. ನೀವು ಕೂಡ ಇದೇ ರೀತಿ ಕಬ್ಬುಗಳನ್ನು ನಿಮ್ಮ ಒಂದು ಗದ್ದೆ ತೋಟಗಳಲ್ಲಿ ಬೆಳ್ಕೋಬೋದು. ಅದರ ಉಪಯುಕ್ತ ಮಾಹಿತಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಲಾಗುತ್ತದೆ. ಖಂಡಿತ ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಈ ವಿಡಿಯೋವನ್ನು ನೋಡಿದರೆ ಮುಂದಿನ ದಿನಗಳಲ್ಲಿ ನೀವು ಕೂಡ ಇದೇ ರೀತಿಯಾದ ಕಬ್ಬುಗಳನ್ನು ನಿಮ್ಮ ತೋಟ, ಗದ್ದೆ, ಹೊಲಗಳಲ್ಲಿ ಬೆಳೆಯಬಹುದು. ಕಡಿಮೆ ಖರ್ಚಿನಲ್ಲಿ ಭೂಮಿಯ ಫಲವತ್ತತೆ ಹಾಗೂ ಬೆಳೆಗಳನ್ನು ನಾವು ಪಡೆಯಬಹುದಾಗಿದೆ. ರೈತ ಬಾಂಧವರು ಕಷ್ಟ ಸಹ ಪಡಬೇಕಾಗಿಲ್ಲ. ಅಂದರೆ ಸುಲಭವಾದ ವಿಧಾನವನ್ನು ಅನುಸರಿಸಿ ಉತ್ತಮವಾದ ಇಳುವರಿಯನ್ನು ಪಡೆಯಬಹುದು. ಹಾಗಾದರೆ ಬನ್ನಿ, ಹೇಗೆ ಮಾಡುವುದು, ಯಾವ ರೀತಿ ಮಾಡುವುದು, ಯಾವ ಯಂತ್ರವನ್ನು ಉಪಯೋಗಿಸುವುದು ಎಂದು ನಿಮಗೆ ತಿಳಿಸುತ್ತೇವೆ. ಇದಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥ ಯಂತ್ರ ಅಂದರೆ Trash cutter, ಕನ್ನಡದಲ್ಲಿ ರೌದಿ ಪುಡಿ ಮಾಡುವ ಯಂತ್ರ ಅಂತ ಕರೀತಾರೆ. ಈ ಒಂದು ಯಂತ್ರ ಇದ್ದರೆ, ಟ್ರ್ಯಾಕ್ಟರ್ ಇದ್ದರೆ ಸಾಕು, ನಿಮಗೆ ಉತ್ತಮವಾದ ಇಳುವರಿ ಪಡೆಯಲು ಸಹಾಯಕವಾಗುತ್ತದೆ. ಹಾಗಾದರೆ ಯಾವ ರೀತಿ ಮಾಡಬೇಕು ಎಂದರೆ, ಇಲ್ಲಿ ನೋಡಿ, ಈ ವರ್ಷ ನೀವು ಕಬ್ಬು ಬೆಳೆದಿರಿ ಅಂದುಕೊಳ್ಳಿ. ನಂತರ ಕಬ್ಬು ಕಟಾವು ಆದ ಮೇಲೆ ಉಳಿದ ಅದರ ಎಲೆಗಳು, ಕಾಂಡಗಳು ಮತ್ತು ಬೇರೆ ಒಂದು ಕಳೆಗಳು ಏನಿರುತ್ತೋ ಅದನ್ನು ತುಂಬ ಜನ ಏನು ಮಾಡ್ತಾರೆ ಅಂದರೆ ಒಟ್ಟಿಗೆ ಸೇರಿಸ್ಬಿಟ್ಟು ಬೆಂಕಿ ಹಾಕಿಬಿಡ್ತಾರೆ. ತುಂಬ ಜನದಲ್ಲಿ ಒಂದು ನಂಬಿಕೆ ಏನಂದರೆ ಬೆಂಕಿ ಹಾಕೋದ್ರಿಂದ ಒಂದು ಭೂಮಿಯ ಫಲವತ್ತತೆ ಹೆಚ್ಚುತ್ತದೆ ಎಂದು. ಅದು ತಪ್ಪು ತಿಳುವಳಿಕೆ. ಹಾಗೆ ಮಾಡುವುದರಿಂದ ಏನಾಗುತ್ತೆ, ಭೂಮಿಯಲ್ಲಿನ ಖನಿಜಾಂಶಗಳು ಅದು ಸತ್ತು ಹೋಗುತ್ತವೆ. ಹಾಗೆ ಭೂಮಿಯ ಫಲವತ್ತತೆ ಕೂಡ ಕಳೆದುಕೊಳ್ಳುತ್ತದೆ. ಆದ್ದರಿಂದ ಈ Trash cutter, ರೌದಿ ಪುಡಿ ಮಾಡುವ ಯಂತ್ರ ಉಪಯೋಗಿಸಿ ಉಳಿದ ಒಂದು ಕಬ್ಬಿನ ಎಲೆಗಳು, ಬೇರುಗಳು ಏನೇ ಉಳಿದಿದವೋ ಎಲ್ಲನೂ ಸಹ ಟ್ರ್ಯಾಶ್ ಕಟರ್ನ ಸಹಾಯದಿಂದ ಈ ರೀತಿ ಪುಡಿ ಮಾಡಿಕೊಂಡು ಅದನ್ನು ಹಾಗೆಯೇ ಬಿಡಬೇಕು. ಒಂದು ಎರಡು ಮಳೆ ಬಂದ ಕೂಡಲೇ ಚೆನ್ನಾಗಿ ಕೊಳೆಯಲು ಸ್ಟಾರ್ಟ್ ಆಗುತ್ತೆ. ಕೊಳೆತ ಮೇಲೆ ಏನಾಗುತ್ತೆ ಅಂದರೆ, ಇಲ್ಲಿ ಎತ್ತರವಿರುವ ಒಂದು ಜಾಗವನ್ನು ಬಿಟ್ಟು ಕೆಳಗಡೆ ಏನು ಡೌನ್ ಇರುತ್ತಲ್ಲ, ಅಂದರೆ ತಗ್ಗಾಗ ಭಾಗದಲ್ಲಿ ಬಂದು ಶೇಖರಣೆ ಆಗುತ್ತದೆ. ಹೀಗೆ ಶೇಖರಣೆ ಆದಾಗ ಅಲ್ಲಿ ಕಳೆ ಬರುವುದು ಸಹ ಕಡಿಮೆ ಆಗುತ್ತದೆ. ಅಂದರೆ ಈಗೇನಾಗುತ್ತೆ, ಕಳೆ ಕೀಳೋಕ್ಕೆ ನಂತರದಲ್ಲಿ ಬೇರೆಯವರನ್ನು ಕರೆಸಬೇಕಾಗುತ್ತೆ, ಅದಕ್ಕೂ ಸಹ ದುಡ್ಡು ವೇಸ್ಟ್ ಆಗುತ್ತೆ. ಈ ರೀತಿ ಮಾಡೋದ್ರಿಂದ ಕಬ್ಬಿನ ಬೆಳವಣಿಗೆಗೆ ನಾವು ಗೊಬ್ಬರ ಹಾಕುವ ಅವಶ್ಯಕತೆಯೂ ಇರುವುದಿಲ್ಲ. ಯಾಕಂದರೆ ಅಲ್ಲೇ ಕೊಳೆತು ಅದೇ ಗೊಬ್ಬರವಾಗಿ ಪರಿವರ್ತನೆ ಆಗುತ್ತದೆ. ನೋಡಿ, ಈ ರೀತಿ ಪುಡಿ ಮಾಡಿದ ನಂತರ ಇಲ್ಲಿ ನೀರಿನ ಅವಶ್ಯಕತೆಯೂ ಇಲ್ಲ. ಯಾಕಂದರೆ ಮಳೆ ಬಂದರೆ ತಾನಾಗಿಯೇ ಅದು ಕೊಳೆಯಲು ಸ್ಟಾರ್ಟ್ ಆಗುತ್ತಲ್ವ. ಹಾಗೆ ಈ Trash cutter ಅಂದರೆ ನಾವು ಈ ಕಬ್ಬನ್ನು ಈ ರೀತಿ ಪುಡಿ ಮಾಡೋದ್ರಿಂದ ಮತ್ತೊಂದು ಉಪಯೋಗ ಏನಪ್ಪ ಅಂದರೆ, ಇಲ್ಲಿ ಮಳೆ ಬಂದರೂ ಸಹ ದೀರ್ಘಕಾಲದವರೆಗೆ ನೀರನ್ನು ಹಿಡಿದಿಟ್ಟುಕೊಳ್ಳುವ ಒಂದು ಸಾಮರ್ಥ್ಯವನ್ನು ಹೊಂದಿರುತ್ತದೆ. ಅಂದರೆ ನೀರಿಗೆ ಹಾಕಿದ್ವಪ್ಪ ಅಥವಾ ಮಳೆ ಬಂದು ನೀರು ನಿಂತ್ಕೊಂತು ಅಂದರೆ ಬೇಗ ಆವಿಯಾಗಿ ಹೋಗೋದಿಲ್ಲ. ನೋಡಿ, ಈ ರೀತಿ ನಾವು ಹೊರಿಸೋದ್ರಿಂದ ನಂತರದಲ್ಲಿ ನಮಗೆ ಕಬ್ಬು ಚೆನ್ನಾಗಿ ಇಳುವರಿ ಬರುತ್ತೆ. ಅಂದರೆ ಗೊಬ್ಬರದ ಅವಶ್ಯಕತೆ ಇರುವುದಿಲ್ಲ. ಪ್ಲಾಸ್ಟಿಕ್ ರೀತಿಯ ಹೊದಿಕೆಯಾಗಿ ಅದು ಕಾರ್ಯವನ್ನು ಮಾಡುತ್ತೆ. ಅಂದರೆ ಈಗ ನಾವೇನು ಕಟ್ ಮಾಡಿಬಿಡ್ತೀವಲ್ಲ, ಅದೇ ರೀತಿಯಾಗಿರುತ್ತಲ್ವ, ಅದು ಭೂಮಿಗೆ ಒಂಥರ ಪ್ಲಾಸ್ಟಿಕ್ ಹೊದಿಕೆ ಅಂತಾಗಿರುತ್ತದೆ. ಕ್ರಿಮಿ ಕೀಟಗಳು ಸಹ ಜಾಸ್ತಿಯಾಗಿ ಬರೋದಿಲ್ಲ. ಈ ರೀತಿಯಾಗಿ ಮಾಡೋದ್ರಿಂದ ನಾವು ಕಬ್ಬಿನ ಉತ್ತಮವಾದ ಇಳುವರಿಯನ್ನು ನಾವು ಪಡೆದುಕೊಳ್ಳಬಹುದು. ಅದೇ ರೀತಿಯಾಗಿ ರೈತ ಬಾಂಧವರು, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮತ್ತು ಕಾಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯ ಮತ್ತು ಸಲಹೆಗಳನ್ನು ನೀಡಬೇಕಾಗಿ ಕೇಳುತ್ತೇನೆ. ಹಾಗೂ ಮುಂದಿನ ದಿನಗಳಲ್ಲಿ ಉತ್ತಮ ಇಳುವರಿ ಪಡೆಯಲು ಈ ರೀತಿ ಮಾಡಿದರೆ ನಿಮಗೂ ಸಹಾಯಕ, ಕಡಿಮೆ ಖರ್ಚಿನಲ್ಲಿ ಉತ್ತಮವಾದ ಇಳುವರಿಯನ್ನು ಪಡೆಯಬಹುದು. ಅಂದರೆ ಇವತ್ತು 50% ನೀವು ಒಂದು ಲಾಭ ಪಡೆದಿರಿ ಅಂದರೆ ಮುಂದಿನ ವರ್ಷದ 100%ಅಷ್ಟು ನೀವು ಲಾಭವನ್ನು ಪಡೆಯಬಹುದು. ನಮ್ಮ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಈ ಎಲ್ಲ ಯಂತ್ರಗಳ ಸೌಲಭ್ಯ ನಿಮಗೆ ಬೇಕಾದಲ್ಲಿ ಇದು ನಿಮಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ CHSC ಕೇಂದ್ರದಲ್ಲಿ ಲಭ್ಯವಿದೆ. ಅತಿ ಕಡಿಮೆ ದರದಲ್ಲಿ ಉತ್ತಮ ಗುಣಮಟ್ಟದ ಕೆಲಸವನ್ನು ಮಾಡಿಕೊಡುತ್ತಾರೆ. ನೀವು ಈ ಎಲ್ಲ ಕೆಲಸಗಳಿಗಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ CHSC ಕೇಂದ್ರವನ್ನು ಸಂಪರ್ಕಿಸಬಹುದು. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.